ಭೇಟಿ ಆದಾಗ ಏನಂದ, ನಿನಗೇನು ಬೇಕು ಅಂತ ವರ ಕೇಳಿದ. ವರ ಕೇಳಿದಾಗ ಅವಾಗ ಅವಾಗ ಮಿಡಾಸ್ ಹೇಳ್ತಾನ, ಏನಂತಂದ್ರ ನಾನು ಜಗತ್ತಿನ ಶ್ರೀಮಂತ ರಾಜ ಆಗ್ಬೇಕಂತನಿ, ನನಗ ಚಿನ್ನ ಅಂದ್ರ ಇಷ್ಟ, ಬಂಗಾರ ಅಂದ್ರ ಇಷ್ಟ, ಅದಕ್ಕೋಸ್ಕರ ನಾ ಏನ್ ಮಾಡ್ತೇನಿ ಅಂತಂದ್ರ ನಾ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಲಿ ಅಂದ. ನಾ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕು ಅಂದ. ಪರಮಾತ್ಮ ಅಂದ, ಇದನ್ನ ಬೇಡಾಕ್ ಹೋಗ್ಬೇಡ, ಯಾಕಂದ್ರ ನಿನ್ನ ಕುಟುಂಬ ಐತಿ, ಏನು ಮುಟ್ಟಿದ್ದೆಲ್ಲ ಬಂಗಾರ ಆಗ್ತಿಯಲ್ಲ, ಇದು ಬ್ಯಾಡೋ, ಇದು ಇದು ಯೋಗ್ಯ ಅಲ್ಲ ಅಂತ ಪರಮಾತ್ಮ ಹೇಳಿದ. ಅವಾಗ ಹೇಳಿದವ, ನಾ ಜಗತ್ತಿನಲ್ಲಿ ಇಷ್ಟಪಡೋದು ಎರಡೇ ಎರಡು ವಸ್ತುಗಳನ್ನ, ಒಂದು ಚಿನ್ನ ಅನ್ನೋದಾದ್ರೆ ಇನ್ನೊಂದು ಚಿನ್ನದಂತ ಮಗಳನ್ನ ಇಷ್ಟಪಡ್ತೇನೆ ನಾನು, ಅವಳನ್ನ ಅತಿಯಾಗಿ ಪ್ರೀತಿ ಮಾಡ್ತೇನೆ, ಅದಕ್ಕೆ ಆಕಿ ಕೂಡ ಶ್ರೀಮಂತಿಕೆಯಲ್ಲಿ ಇರ್ಬೇಕು, ಆಕಿಗೆಲ್ಲ ಸಾಕಷ್ಟು ಬಂಗಾರ ಕೊಡ್ಬೇಕು, ಅಂದ್ರೆ ನಾ ಮುಟ್ಟಿದ್ದೆಲ್ಲ ಬಂಗಾರ ಆಗುವಂತ ವರ ಕೊಡು ಅಂತ ಕೇಳಿದ. ಪರಮಾತ್ಮ ಅಂದ, ಅನುಭವಿಸನ್ನ ಅನುಭವಿಸನ್ನ ತಥಾಸ್ತು ಅಂದ. ಆಶೀರ್ವಾದ ಆಯ್ತು, ರಾಜನಿಗೆ ಖುಷಿ ಆಯ್ತು. ಮಿಡಾಸ ಹೋಗ್ತಾನ, ಅರಮನೆ ಹೋದ, ಒಂದು ಒಂದು ಕಂಬ ಮುಟ್ಟಿದ, ನೋಡಿದ, ಬಂಗಾರ ಆಗ್ಬಿಡ್ತು. ಬಹಳ ಖುಷಿ ಆಯ್ತು. ಮತ್ತೊಂದು ಕಂಬ ಮುಟ್ಟಿದ, ಎಲ್ಲಾ ಕಂಬ ಅರಮನೆ ತುಂಬಿರುವಂತ ಎಲ್ಲಾ ಕಟ್ಟಿಗೆ ಸಿಮೆಂಟಿನಿಂದ ಮಾಡಿದ ಎಲ್ಲಾ ಕಂಬಗಳನ್ನ ಮುಟ್ಕೊಂತ ಹೋದ, ಎಲ್ಲಾ ಕಡೆ ಬಂಗಾರ ಹಾಕತ್ತು. ಅವಂಗ ನಿದ್ದೆ ಹೊಟ್ಟೆ ಹಸಿತಾ ಇಲ್ಲ, ಮುಟ್ತಿದ್ದ ಹೋಗ್ತಿದ್ದ, ಮೆಟ್ಲ ಮುಟ್ಟಿದ, ಮೆಟ್ಲು ಬಂಗಾರ ಹಾಕತ್ತು. ಮನಿ ಅರಮನೆ ಮುಂದೆ ಹೋದ, ಗಿಡಗಳಿದ್ದು ಗಿಡಗಳ ಮುಟ್ಟಿದ, ಬಂಗಾರ ಅದು ಎಲ್ಲಾ ಮುಟ್ಕೊಂತ ಹೋದ. ಖುಷಿ ಖುಷಿಯಿಂದ ಒಂದು ದಿನ ಮುಟ್ಟಿದ, ಅವಂಗ ಹಸಿವೆ ಇಲ್ಲ, ನೀರಡಿಕೆ ಇಲ್ಲ, ಬಂಗಾರ ಬಂಗಾರ ಬಂಗಾರ. ಹೋಗಿ ಮುಟ್ಟಿದ, ಒಂದು ದಿನ ಪೂರ ಅಡ್ಡಾಡಿ ಎಲ್ಲಾ ಮುಟ್ಕೊಂತ ಹೋದ, ಎಲ್ಲಾ ಬಂಗಾರ ಆಗ್ಲಿಕ್ಕತ್ತು. ಎಂತ ವರ ಪಡ್ದೆ ನೋಡಂತೆಲ್ಲ ಜನರಿಗೆ ಅಂತಿದ್ದ. ಅಲ್ಲೋ ಹೊಟ್ಟೆ ಹಸ್ತು ಊಟ ಮಾಡೋ ರಾಜ, ಎರಡ್ ಹೊತ್ತು ಎರಡ್ ದಿನ ಆತ್ನ ಹೆಂಗ ಅಡ್ಡಾಡಕತ್ತಿ ಅಂದ್ ಹುಚ್ಚಿನ ತರ ಅಡ್ಡಾಡಕತ್ತಿ ಅಲ್ಲ ಅನ್ನಕತ್ರು. ಆ ಒಂದ ನಾ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕು, ನಾ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕಂತಿದ್ದ. ಹೋಗಿ ಮುಟ್ಕೊಂತ ಹೋಗಿದ್ದ. ಊಟಕ್ಕೆ ಕುಳಿತ ಎರಡ್ ದಿನ ಸಾಕಾತವ್. ಎರಡನೇ ದಿನ ಸಾಕಾಗಿ ನೀರಡಿಕೆ ಆಗಿತ್ತು, ಹೊಟ್ಟೆ ಹಸಿವಾಗಿತ್ತು, ಮೂರ್ಛೆ ಬರಾಕತ್ತು. ಎಲ್ಲಾರು ಹೇಳಿದ್ರು, ರಾಜ ಹೋಗಿ ಮೊದಲು ಊಟಕ್ಕೆ ಕುಂದ್ರು, ಊಟ ಮಾಡು, ಆಮೇಲೆ ಮುಟ್ಟುವಂತೆ ಅಂದ್ರು. ಆಯ್ತು ಅಂತ ತಿಳ್ಕೊಂಡು ಟೇಬಲ್ ಮ್ಯಾಲ ಕುತ್ಕೊಂಡ. ಟೇಬಲ್ ಮ್ಯಾಲ ಕುತ್ಕೊಂಡಾಗ ಏನಾಯ್ತು ಅಂದ್ರ, ಅವ ತನ್ನ ಮಗಳಿಗೆ ಹೇಳಿದ, ಅಮ್ಮ ನಂಗೆ ಊಟ ತಂದು ಕೊಡು ಅಂತಂದ. ಊಟ ತಂದು ಕೊಡು ಅಂದಾಗ ಮಗಳು, ಸುಂದರವಾಗಿರುವಂತ ಮಗಳು ಏನ್ ಮಾಡಿದ್ಲು ಅಂದ್ರ, ಒಂದು ತಾಟ್ನ್ಯಾಗ ಸ್ವಲ್ಪ ಅನ್ನ ಸಾರು ಹಾಕೊಂಡ್ ಬಂದ್ಲು, ಹಣ್ಣು ಹಂಪ್ಲ ತಂದ್ಲು, ಎಲ್ಲಾ ತಂದಿಟ್ಲು. ಎಲ್ಲಾ ತಂದಿಟ್ಟಾಗ ರಾಜಿಗಂದ್ಲು, ಈಗ ಊಟ ಮಾಡು ಅಂತಂದ್ಲು. ಊಟ ಮಾಡು ಅಂದಾಗ ರಾಜ ಹಣ್ಣು ಮುಟ್ಟಿದ, ಬಂಗಾರ ಆಗಿ ಹೋಗ್ಬಿಡ್ತು. ಕೊನೆಗೆ ಅನ್ನ ಮುಟ್ಟಿದ, ಬಂಗಾರ ಆಯ್ತು. ನೀರ್ ಮುಟ್ಟಿದ, ಬಂಗಾರ ಆತು. ಬಂಗಾರ ಏನ್ ತಿನ್ನಕ್ಕಾಗ್ತದ?
ನಾ ಎಂತ ತಪ್ಪು ಮಾಡಿದೆ, ನಂಗೆ ಹೊಟ್ಟೆ ಹಸಿವಿಗೆ ಅನ್ನ ಬೇಕಾಗಿತ್ತು, ಎಲ್ಲ ಚಿನ್ನ ಆಗಾಕತ್ತಲ್, ಚಿನ್ನ ತಿನ್ನಕ್ ಆಗೋದಿಲ್ಲಲ್ಲ ಅಂತ ರಾಜನಿಗೆ ಅನಿಸ್ತು. ಹೊಟ್ಟೆ ಹಸಿವಿಗೈತಿ, ಕಣ್ಣಾಗ ನೀರ್ ಬರಾಕತ್ತವ. ಮಗಳಿಗೆ ಅಂದ, ಯವ್ವ ನಾ ನಿನ್ನ ಶ್ರೀಮಂತನ್ ಮಾಡ್ಬೇಕ, ನೀ ಶ್ರೀಮಂತ ಹೆಣ್ಮಗಳು ನಿನ್ನ ಶ್ರೀಮಂತನ್ ಮಾಡ್ಬೇಕು ಅಂತ ತಿಳ್ಕೊ ಇಂಥ ವರ ತಗೊಂಡ ನೀ ವರ ತಗೊಂಡು ಏನ್ ಮಾಡೀನಿ ಅಂತಂದ್ರೆ ಏನ್ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕಂತ ನೀ. ಈಗ ನಾನು ಹಣೆ ಬರ್ದಾಗ ಅನ್ನ ಉಣ್ಣುವಂತ ಯೋಗ್ಯ ಅಲ್ಲ, ಏನ್ ಮುಟ್ಟಾಕತ್ತನ ಎಲ್ಲ ಬಂಗಾರ ಆಕತ್ತಲ್ಲ ತಾಯಿ ಅಂತ ತಿಳ್ಕೊಂಡು ಹೆಂಡತಿ ಮಗಳನ್ನ ಮುಟ್ಟಿದ, ಮಗಳು ಬಂಗಾರ ಆಗಿಬಿಟ್ಲು. ಮಗಳು ಬಂಗಾರ ಆದಾಗ ಅವಾಗ ರಾಜನಿಗೆ ದುಃಖ ಅನ್ಸಾಕತ್ತು, ದುಃಖ ಅನ್ಸಾಕತ್ತು. ಹೊಳ್ಳಿ ಪರಮಾತ್ಮನ ಕುರಿತು ಪ್ರಾರ್ಥನೆ ಮಾಡ್ತಾನ, ಅಪ್ಪ ಈ ವರ ತಗೊಂಡ್ಬಿಡು ಹೊಳ್ಳಿ ವಾಪಸ್ ಅಂದ. ಸಾಕಿದ ನನಗ ಇದು ಸಾಕು, ಇದನ್ನ ತಗೊಂಡ್ಬಿಡು, ನನಗೊಂದು ಜೀವನ ಸತ್ಯ ಗೊತ್ತಾತು. ಏನು ಅಂದ್ರೆ ಮನುಷ್ಯ ಬದುಕಬೇಕಾದ್ರ ಅನ್ನ ಬೇಕಾಗಿಲ್ಲ, ಅನ್ನ ಬೇಕೇ ಹೊರತು ಚಿನ್ನ ಬೇಕಾಗಿಲ್ಲ, ಚಿನ್ನ ಬೇಕಾಗಿಲ್ಲ. ಅದನ್ನೇ ಋಷಿ ಮುನಿಗಳು ಹೇಳಿದ್ರು, ಪೃಥ್ವ್ಯಾಂ ತ್ರೀನಿ ರತ್ನಾನಿ, ಜಗತ್ತಿನಲ್ಲಿ ಮೂರು ರತ್ನಗಳದಾವ. ಒಂದನೇ ರತ್ನ ಯಾವುದು ಅಂದ್ರೆ ನೀರು ಅಂತ, ಎರಡನೇ ರತ್ನ ಯಾವುದು ಅಂತಂದ್ರೆ ಅನ್ನ ಅಂತ, ಅನ್ನ ಅಂತ ತಿಳ್ಕೊಂಡು. ಮೂರನೇ ರತ್ನ ಸುಭಾಷಿತ, ಒಳ್ಳೆ ಮಾತು. ನಾ ಮನಿಗೆ ಹೋದ್ರ ಸಾಕು, ಎಣ್ಣ ಬರ್ರಿ, ಒಳಗ್ ಬರ್ರಿ, ಕುಂದ್ರಿ, ಸ್ವಲ್ಪ ನೀರ್ ಕುಡಿರಿ, ಸ್ವಲ್ಪ ಹಾಲು ಕುಡಿರಿ, ಚಾ ಕುಡಿರಿ ಅಂತೇನ ತಾಯಿ ಕರಿತಾ ಇದ್ಲು ಅಂತಂದ್ರ ಸಾಕು, ಅವ್ನ್ ಕೊಡೋದು ಬೇಕಾಗಿಲ್ಲ, ನೀವು ಹೊಟ್ಟೆ ಹೊಟ್ಟೆ ತುಂಬ ಹೋಕೈತವ, ಹೊಟ್ಟೆ ತುಂಬ ಹೋಕೈತಿ, ಹೊಟ್ಟೆ ತುಂಬ ಹೋಕೈತಿ. ಒಂದೆರಡು ಚಲೋ ಮಾತು ಮನಿಗ್ ಬಂದ ಅಂದ್ರೆ ಎಣ್ಣ ಒಳಗ್ ಬರ್ರಿ, ಕಾಲ್ ಮೇಲೆ ನೀರ್ ಹಾಕೋರಿ ಅಂದ್ರೆ ಸಾಕು. ಹೋಗ್ ಹೋಗುವಾಗ ಅಣ್ಣ ಬಂದು ಊಟ ಮಾಡ್ಕೊಂಡು ಹೋರಿ ಅಂದ್ರೆ ಸಾಕು, ನೀನ್ ಮನಿಗ್ ಬಂದು ಕುಂದ್ರಂಗಿಲ್ಲ ಅವ್ರು. ಈಗ ನೀವೆಲ್ಲ ನಾವು ಮನಿಗ್ ಬಂದಿರ್ತೇವೆ, ನೀವು ಮನಿಗ್ ಬಂದಾಗ ಮನಿ ಓಪನಿಂಗ್ ಬಂದಿರ್ತೇವಿ ಅಂದಾಗ ನೀವು ಪಾದ ಪೂಜೆ ಮಾಡ್ಕೊಂಡು ಸ್ವಾಮಿಗಳು ಒಳಗೆ ಕರ್ಕೋತೀರಿ. ಯಪ್ಪ ನಿಮ್ಮ ಮನಿ ಐತಿಯಪ್ಪ, ಎಷ್ಟು ಚಂದ ಮನಿ ಮಾಡಿಯೋ ಅಂತ ಕೇಳಿರಿ ಏನಂತಾರೆ ಗೊತ್ತಾ? ಯಪ್ಪ ನಿಮ್ದ ಐತಿ ಅಲ್ಲ ಅಂತಾರ. ಅಂತಾರಿಲ್ರಿ ಅಂತಾರಿಲ್ರಿ. ನೀವು ಅಂದ್ರೆ ನಂಗೂ ಖುಷಿ ಆಕೈತಿ, ಅಯ್ಯೋ ನಂದು ಮನಿ ಇಂಥದೈತಲ್ಲ ಅನಿಸ್ತದ ಅನಿಸ್ತದೈತಲ್ಲ. ಇಲ್ಲ ಕಾಗದ ಪತ್ರ ತಂದು ಬರ್ದು ಕೊಡಂದ್ರ ಆಗೋದಿಲ್ಲಲ್ಲ. ಆದ್ರ ಅದನ್ನ ಕೇಳೋಂಗಿಲ್ಲ. ಆದ್ರೂ ಕೂಡ ನೀವೇನ್ ಹೇಳ್ತೀರಿ ಅಂತಂದ್ರೆ ಒಂದು ಮಾತು ಹೇಳ್ತೀರಿ, ಒಂದು ಮಾತು ಹೇಳ್ತೀರಿ, ಯಪ್ಪ ಇದು ನಿಮ್ಮ ಮನಿಪ್ಪ, ಮನಿ ಎಷ್ಟು ಚಂದ ಕಟ್ಟಿ ನಿನ್ನ ಮನಿಯಪ್ಪ ಅಂತಂದಾಗ ನನಗೆ ಖುಷಿ ಆಕೈತಿ. ನಾ ಮುಂದೆ ಕೇಳಾಕ ಹೋಗುದಿಲ್ಲ, ಎಲ್ಲ ಕಾಗದ ಪತ್ರ ಸ್ಟ್ಯಾಂಪ್ ತಂದು ಬರ್ದು ಕೊಡಂತ ಕೇಳಾಕೈತಿ. ನೀ ಎರಡು ಮಾತು ಹೇಳ್ತ ನೋಡು, ಮಾತಿಗೆನ ಸಾಕಷ್ಟು ಆನಂದ ಆಗಿರ್ತದ, ಮಾತಿಗೆ ಸಾಕಷ್ಟು ಆನಂದ ಆಗಿರ್ತದ. ಅದಕ್ಕೆ ಸುಭಾಷಿತ, ಒಳ್ಳೆ ಮಾತು ಸಾಕು. ಜೀವನದಲ್ಲಿ ಇವು ಮೂರಕ್ಕನ ರತ್ನ ಅಂತಾರಂತ, ನೀರಿಗೆ ರತ್ನ ಅಂತಾರ, ಜೊತೆಗೆ ಅನ್ನಕ್ಕೆ ರತ್ನ ಅಂತಾರ, ಒಳ್ಳೆ ಮಾತಿಗೆ ರತ್ನ ಅಂತಾರ. ಈ ಕಲ್ಲು ಮಣ್ಣುಗಳಿಂದ ಕಲ್ಲಿನಿಂದ ಮಾಡಿದ ಕಲ್ಲಿನ ತುಕ್ಕುಡಿರ್ತಾವ ಗ್ಲಾಸಿನ ತರ, ಇವು ರತ್ನಗಳಲ್ಲ, ಇವು ಕಲ್ಲು ಅಂತ ಕರೀತಾರೆ ಮಹಾತ್ಮರು. ಇವು ಕಲ್ಲು ನಿಜವಾದ ರತ್ನಗಳು ಇವು ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ ಮಹಾತ್ಮರು ಹೇಳ್ತಾರೆ. ಇಂತಹ ಮೂರು ರತ್ನಗಳನ್ನ ಯಾರು ನೀಡ್ತಾ ಇದ್ರು ಅಂತಂದ್ರೆ ಕರಜಗಿ ಗ್ರಾಮದಲ್ಲಿರುವಂತ ಬಂಗಾರಮ್ಮ ಮತ್ತು ಭೀಮಾಶಂಕರ್ ಅನ್ನುವಂಥ ದಂಪತಿಗಳು ಬಂದ ಜನರಿಗೆಲ್ಲ ದಾನ ಕೊಡ್ತಾ ಇದ್ರು.
ಶ್ರೀಮಂತ ಮನೆತನ, ಏನು ದೇವ್ರು ಕಡಿಮೆ ಮಾಡಿರ್ಲಿಲ್ಲ. ಅವ್ರಿಗೆ ಬಂದವ್ರು ಯಾರ ಮಹಾತ್ಮರು ಬಂದ್ರ ಖಾಲಿ ನೀರ್ ಕೊಟ್ಟು ಒಳಗ್ ಪ್ರಸಾದ ಮಾಡಂತಿದ್ರು, ಯಾರ ಹಸಿವೆಯಿಂದ ಬಂದ್ರ ಅನ್ನ ಕೊಡ್ತಾ ಇದ್ರು, ನೀರ್ ಕೊಡ್ತಾ ಇದ್ರು, ಬಂದವ್ರಿಗೆ ಒಂದೆರಡು ಚಲೋ ಮಾತು ಹೇಳ್ತಾ ಇದ್ರು. ಒಳ್ಳೆ ದಂಪತಿಗಳು ಊರ್ನಲ್ಲಿ ಏನಂತ ಇದ್ರಂದ್ರ ಆದರ್ಶ ದಂಪತಿಗಳು, ಗಂಡ ಹೆಂಡತಿ ಹೆಂಗಿರ್ಬೇಕು ಅಂತಂದ್ರ ಭೀಮಾಶಂಕರ ಬಂಗಾರಮ್ಮನಂಗಿರ್ಬೇಕು ಅಂತ ತಿಳ್ಕೊಂಡು ಇಡೀ ಊರೇ ಮಾತಾಡ್ತಾ ಇತ್ತು ಬಂಧುಗಳೇ. ಊರೇ ಮಾತಾಡೋ ಸಮಯದಲ್ಲಿ ಏನಾಗಿತ್ತು ಅಂದ್ರ ದೇವ್ರೆಲ್ಲಾ ಕೊಟ್ಟಿದ್ದ, ಎಲ್ಲ ಕೊಟ್ಟು ಏನ್ ಮಾಡಿದ್ದ ಅಂದ್ರೆ ಒಂದು ಒಂದು ಕೊಟ್ಟಿರ್ಲಿಲ್ಲ. ಏನು ಕೊಟ್ಟಿರ್ಲಿಲ್ಲ? ಮಕ್ಕಳು ಕೊಟ್ಟಿರ್ಲಿಲ್ಲ. ಮಕ್ಕಳು ಕೊಡ್ದಾಗ ಬಂಜಿ ಬಂಜಿ ಅಂತ ನನ್ನ ಕರಿತಾರಲ್ಲ ಜನ ಅಂತ ತಿಳ್ಕೊಂಡು ತಾಯಿ ನೊಂದ್ಕೋತಾ ಇದ್ಲು. ತಾಯಿ ನೊಂದ್ಕೊಂಡ್ ಹೇಳ್ತಾಳ, ಏನಂತಾಳ ಅಂದ್ರ, ಭಗವಂತ ನಾ ಏನ್ ಕಡಿಮೆ ಮಾಡೇನಿ, ಭಕ್ತಿಯಲ್ಲಿ ಏನ್ ಕಡಿಮೆ ಮಾಡೇನಿ, ನಿನ್ನ ಪೂಜೆ ಪುನಸ್ಕಾರ ಮಾಡ್ತೇನಿ, ನಿನಗೇನು ದಾನ ಧರ್ಮಾದಿಗಳನ್ನ ಮಾಡಾಕತ್ತೇನಿ, ಏನೆಲ್ಲಾ ಮಾಡಾಕತ್ತೇನಿ, ಆದ್ರೆ ನನಗೆ ಸಂತಾನ ಫಲ ಕೊಟ್ಟಿಲ್ಲಲ್ಲಪ್ಪ. ಬಂಜಿ ಅನ್ನುವಂಥ ಪದವನ್ನ ನನಗೆ ಕೇಳಲಿಕ್ಕೆ ಆಗ್ತಾ ಇಲ್ಲ ತಂದೆ, ನನಗೆ ಕೇಳಲಿಕ್ಕೆ ಆಗ್ತಾ ಇಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ತಾಳೆ ಅಂತಂದ್ರೆ ನೊಂದ್ಕೋತಿರ್ತಾಳೆ. ಅವಾಗ ಊರಿ ಜನ ಹೇಳ್ತಾರ, ಏನಂತಾರಂದ್ರ, ಯವ್ವ ನಲ್ವತ್ತು ವರ್ಷ ಆಗೈತಿ ಮಕ್ಕಳಾಗಿಲ್ಲ ಅಂತ ಹಿಂಗ ಕೊರ್ಕೊಂತ ಕುಂದ್ರಲಿಕ್ಕೆ ಹೋಗ್ಬೇಡ. ನಾಗಣಸೂರ್ ಮಠದಲ್ಲಿ ಷಣ್ಮುಖ ಶಿವಯೋಗಿಗಳಂತದಾರ, ಸಾಕ್ಷಾತ್ ಪರಮಾತ್ಮ ರೂಪ ಇದ್ದಂಗ ಅದಾರ. ಆ ಪುಣ್ಯಾತ್ಮನ ಹತ್ತಿರ ಹೋದ್ರ ಯಾರಿಗೇನು ಕೇಳಿದ್ರು ಕೂಡ ಇಲ್ಲ ಅಂದಿಲ್ಲ. ಅಲ್ಲಿ ಹೋಗು, ನಾಗಣಸೂರ್ ಮಠಕ್ಕೆ ಹೋಗಿ ನಡ್ಕೋ, ಅಲ್ಲೇನಾಗತ್ತ ನಿನ್ನ ಮಕ್ಳು ಆಗ್ತಾವ ಅಂತ ತಿಳ್ಕೊಂಡು ಭೀಮಾಶಂಕರ ಬಂಗಾರಮ್ಮ ದಂಪತಿಗಳು ಹೇಳ್ತಾರೆ ಬಂಧುಗಳೇ. ಆಗ ದಂಪತಿಗಳು ಏನ್ ಮಾಡ್ತಾರಂದ ನಡೀತಾ ನಡೀತಾ ಶ್ರೀಮಠಕ್ಕೆ ಬರ್ತಾರ ಅಂತ ಕೇಳಿದೆ ಬಂಧುಗಳೇ. ಬಹಳ ಮುಗ್ಧ ದಂಪತಿಗಳು, ಎಂಥ ಜೋಡಿ ಅಂದ್ರ ಅವಿನಾಭಾವ ಸಂಬಂಧ, ಜನರ ಜೊತೆಗಿರುವಂಥವ್ರು. ನೋಡ್ರಿ, ಸೋಷಿಯಲ್ ಆಗಿರುವಂಥದ್ದು ಬೇರೆ ಇರ್ತೈತಿ. ನಿಮ್ಗೊಂದು ಕತಿ ಹೇಳ್ತಾ, ನಾವು ಮಕ್ಕಳನ್ನ ಭಾಳ ಬೆಳೆಸ್ತೇವೆ, ಬರೇ ಪರ್ಸೆಂಟೇಜ್ ನೋಡ್ತೇವೆ. ನನ್ನ ಮಗ ಭಾಳ ಓದ್ಬೇಕು, ಅಂಥ ಪರ್ಸೆಂಟ್ ಮಾಡ್ಬೇಕು, ಅಂತ ಇಷ್ಟೊಂದು ಪರ್ಸೆಂಟೇಜ್ ಮಾಡ್ಬೇಕು. ಅವಕ್ಕೇನು ಹೊರಗಿನ ಜ್ಞಾನ ಗೊತ್ತಿರಲ್ರಿ. ಇಲ್ಲಿ ಕನ್ನಡ ಶಾಲೆ ಹುಡುಗರು ನೋಡ್ರಿ ನೀವು, ಎಲ್ಲ ಕಡೆ ಓಡಾಡ್ತಾವ, ಎಲ್ಲ ಗೊತ್ತಿರ್ತಾವ ಅವಕ್ಕೆ. ಇವೇನು ಭಾಳ ಓದಿಸ್ಬೇಕು ಅಂತೇಳಿ ದೊಡ್ಡ ದೊಡ್ಡ ಸ್ಕೂಲಿಗೆ ಹಾಕಿರ್ತೀರಿ ನೋಡು, ಅವು ಪುಸ್ತಕ ಬಿಟ್ರೆ ಬೇರೆ ಏನು ಓದ್ ಹಿಡ್ಕೊಂಡು ಮುಂಜಾನೆ ಇದ್ರೆ ಪುಸ್ತಕ, ಸಾಯಂಕಾಲ ಇದ್ರೆ ಪುಸ್ತಕ, ಏನು ಕೇಳಿದ್ರೆ ನಂದು ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟು. ಹೊರಗಿಂದ ಗೊತ್ತಾಯಿಲ್ಲ, ಚಸ್ಮಾ ಬಂದ್ಬಿಡ್ತಾವ್ರೆ ಬೇಗ ಬೇಗ. ಓದಿ ಓದಿ ಚಸ್ಮಾ ಬಂದ್ಬಿಡ್ತಾವ, ಅತ್ತ ಇತ್ತ ನೋಡ್ಬೇಕಾರ ಅವ್ನ ಮನಿ ಹೊಸ ಜಗತ್ ನೋಡೋದು ನೋಡ್ತಿರ್ತಾರ ಅವ್ರು. ಇಂಥವು ಇರ್ತಾವು. ಕೊನೆಗೆ ಏನು ಮಾಡ್ತಾರಂದ್ರ, ಒಬ್ರು ಇಂಥವ್ನ ಕಳ್ಸಿದ್ರಂತೆ, ಎಲ್ಲಿ ಕನ್ಯಾ ನೋಡಕ್ ಕಳ್ಸಿದ್ರಂತ. ಕನ್ಯಾ ನೋಡಕ್ ಕಳ್ಸಿದ್ರಂತ ಹೋಗಿದ್ದ. ಹೋದಾಗ ಏ ಎಲ್ಲ ಮಂದಿ ಕುಂತಿರು, ಹಿರಿಯರಂದ್ರ, ಆ ಹುಡುಗಿ ನೀನು ಸ್ವಲ್ಪ ಮಾತಾಡ್ಸ್ಪ ಅಂತಂದ್ರು. ಅವ್ ಏನಂತ ಮಾತಾಡ್ಸ್ಬೇಕ್ರಿ? ಒಮ್ಮೆ ಹೊರಗೆ ಹೊರಗೆ ಯಾರ ಜೊತೆ ಮಾತಾಡ್ದವಲ್ಲ. ಆ ಒಂದ ಏನ್ ಮಾತಾಡ್ಸ್ರಿ, ನೀವ ಮಾತಾಡ್ಸ್ರಿ ಹಿರಿಯರನ್ನೋ. ಅವ ಅಂದ ನೀನು ಮಾತಾಡ್ಸ್ಬೇಕತ್, ಹುಡುಗಿ ಮಾತಾಡ್ಸು ಅಂತಂದು. ಮದುವೆ ಆಗಕತ್ತಿ ಹುಡುಗಿ ಮಾತಾಡ್ಸು ಅನ್ನೋ. ಅವ್ ಏನ್ ಕೇಳ್ಬೇಕ್ರಿ? ಅಕ್ಕ ನಿನ್ನ ಹೆಸರು ಏನು ಅಂತ ಕೇಳ್ದವ್.
ಆಕೆ ಅಂದ್ಲು, ನೀ ರ್ಯಾಂಕ್ ಸ್ಟೂಡೆಂಟ್ ಅಲ್ಲ ಅಂತಂದ್ಲಕ್ಕಿ. ಗೊತ್ತಾಡಿದ್ಲಕ್ಕಿ, ಹೌದು ನಂದು ನೈಂಟಿ ಒನ್ ಪರ್ಸೆಂಟ್ ಅಂದವು. ಗೊತ್ತಾತ್ ನೀ ಅಕ್ಕ ಅಂದೆಲ್ಲ ಅವಾಗ ಗೊತ್ತಾತಂದ್ಲಕ್ಕಿ. ಆಯ್ತು ಅಂದ್ಲು. ಮುಂದವ ಏನು ಕೇಳ್ಬೇಕ್ರಿ, ಅಕ್ಕ ನಿಂಗೆ ಅಂತಾಂಬ್ರಿ ಎಷ್ಟು ಅದಾರ ಅಂತ ಕೇಳ್ದವ. ಇಷ್ಟ ಆಗೈತಲ್ರಿ, ಗೊತ್ತಾಗ್ಬೇಕಲ್ರಿ. ಕನ್ಯಾ ಮದುವೆ ಯಾಕೆ ಬಂದಾನ, ಮದುವೆ ಯಾಕೆ ಬಂದ, ಅಕ್ಕ ನಿಂಗೆ ಅಂತಾಂಬ್ರಿ ಎಷ್ಟು ಅಂತ ಕೇಳಿದ. ಆ ಹುಡುಗಿ ಏನ್ ಅನ್ಬೇಕ್ರಿ ಆಕಿ, ತಮ್ಮ ಇಲ್ಲಿವರೆಗೆ ಇಬ್ರು ಇದ್ರು, ಇವತ್ತು ನಿನ್ನೊಬ್ಬ ಸೇರಿ ಮೂರು ಮಂದಿ ಯಾರು ನೋಡಂತ ಹೇಳಿದ್ರು. ಅದಕ್ಕೆ ಬಂಧುಗಳೇ, ಯಾರೇ ಬರ್ಲಿ ಮನ್ಯಾಗ ಬಂದಾಗ ಎರಡು ಚಲೋ ಮಾತು ಹೇಳೋದಂದ್ರ ಸಾಮಾಜಿಕವಾಗಿರೋದು. ಬರ್ರಿ ಕುಂದ್ರಿ ಅಣ್ಣ ಅಕ್ಕ ಅನ್ನೋ ಭಾವ ಬರ್ತಾ ಇತ್ತು ಅಂತಂದ್ರ ಅಲ್ಲಿ ಏನಾಗ್ತದ ಅಂದ್ರ ಮನ್ ಜನ ಬರಾಕ್ ಶುರು ಮಾಡ್ತಾರ, ಮನ್ಯಾಗ ಒಂದು ವಾತಾವರಣ ತಯಾರಾಗ್ತದ. ಅಷ್ಟೇ ಯಾಕ, ಎಲ್ಲಿ ಹೋದ್ರೆ ಏನ್ ಮಾತಾಡ್ಬೇಕು, ಯಾರ ಜೊತೆ ಹೆಂಗ್ ಮಾತಾಡ್ಬೇಕು ಅದೆಲ್ಲ ಗೊತ್ತಾಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ಏನ್ ಮಾಡ್ತಾರ ಅಂತಂದ್ರ ನಾವ್ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಹಾಗೆ ಭೀಮಾಶಂಕರ ಬಂಗಾರಮ್ಮ ದಂಪತಿಗಳು ಕೂಡ ಅಷ್ಟೇ, ಇಡೀ ಊರಾಗ ಯಾರ ಬರ್ಲಿ ಬರ್ಲಿ ಬರ್ರಿ ನಮ್ಮ ಮನಿಗ್ ಬರ್ರಿ, ಚಾ ಕುಡೀರಿ, ಹಾಗೆ ಹೀಗೆ ಎಲ್ಲರ ಜೊತೆ ಚೆನ್ನಾಗಿರ್ತಾ ಇದ್ರು. ಇಡೀ ಊರೇ ಮಾತಾಡ್ತಾ ಇತ್ತು. ಏನಂತ ಇತ್ತು ಅಂದ್ರ, ದೇವ್ರ ಎಲ್ಲಾ ಕೊಟ್ಟನ್, ಎಂತ ದಂಪತಿಗಳದಾರ ಇವ್ರು, ಎಷ್ಟು ಒಳ್ಳೆ ದಂಪತಿಗಳ, ಎಷ್ಟು ಚೆನ್ನಾಗಿದಾರ ಗಂಡ ಹೆಂಡತಿ, ಆದ್ರೆ ದೇವ್ರ ಎಲ್ಲಾ ಕೊಟ್ಟನ್ ಒಂದು ಕೊಟ್ಟಿಲ್ಲಲ್ಲಪ್ಪ, ಇವ್ರಿಗೆ ನೋವು ತಂದಿಟ್ಟು ಬಿಟ್ಟಾನ ಅಂತ ತಿಳ್ಕೊಂಡ್ ಹೇಳಿದ್ರು. ನಾಗನಸೂರ್ ಮಠಕ್ಕೆ ಬರ್ತಾರೆ ಬಂಧುಗಳೇ, ಷಣ್ಮುಖ ಶಿವಯೋಗಿಗಳ ದರ್ಶನ ಮಾಡ್ತಾರ. ಬಂದ್ ಹೇಳ್ತಾರ, ಅಪ್ಪ ನನಗ ಮಕ್ಕಳು ಕರ್ಣಿಸು ತಂದೆ, ಮಕ್ಕಳು ಕರ್ಣಿಸು ಅಂತ ಕೇಳಿದ್ರು. ಅವಾಗ ಷಣ್ಮುಖ ಶಿವಯೋಗಿಗಳು ಹೇಳ್ತಾರ, ಏನ್ ಹೇಳ್ತಂದ್ರ, ಅಮ್ಮ ಈ ಮಠದಾಗ ಸೇವಾ ಮಾಡು, ನಾಗನಸುರ ಈ ಮಠದಾಗ ಸೇವಾ ಮಾಡು, ನಿನ್ನ ಮಕ್ಕಳಾಗ್ತಾವ ತಾಯಿ, ಮಕ್ಕಳಾಗ್ತಾವ ಅಂತ ಹೇಳ್ತಾರ. ನಲ್ವತ್ತು ವರ್ಷದಿದ್ದಾಗ ಬಂದಿದ್ಲಿ ಹೆಣ್ಮಗಳು, ನಲ್ವತ್ತೈದು ಆತು, ಸುಮಾರು ಐವತ್ತು ವರ್ಷಗಳಾಗ್ಲಿಕ್ಕೆ ಬಂದು ಮಕ್ಕಳಾಗಲೇ ಇಲ್ಲ, ಮಕ್ಕಳಾಗಲೇ ಇಲ್ಲ. ಅವಾಗ ಒಂದಿನ ಹೆಣ್ಮಗಳ ಹೇಳಿದ್ಲು, ಅಂದು ಹಾಡಿ ಸೋತು ಹೋದೆ ನಿನ್ನ ಕರುಣೆ ದೊರೆಯದೆ, ಅಂದು ಹಾಡಿ ಸೋತು ಹೋದೆ ನಿನ್ನ ಕರುಣೆ ದೊರೆಯದೆ, ಇಂದು ಮತ್ತೆ ಹಾಡುತ್ತಿರುವೆ ಎದೆಯ ಸೆಳೆತ ಬತ್ತದೆ. ಐವತ್ತು ವರ್ಷ ಆಗಿದೆ. ತಾಯಿ ಕೈ ಮುಗಿದು ಷಣ್ಮುಖ ಶಿವಯೋಗಿಗಳ ಮುಂದೆ ಹೇಳ್ತಾ ಇದ್ದಾಳ, ಅಂದು ಹಾಡಿ ಸೋತು ಹೋದೆ, ನಲ್ವತ್ತು ವರ್ಷ ನನಗೇನು ವಯಸ್ಸಾಗಿತ್ತಲ್ಲ, ನಿನ್ನ ಮಠದ ಮಠಕ್ಕೆ ಬಂದೆ, ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡಿದೆ, ಅಪ್ಪ ನನ್ನ ಮಕ್ಕಳನ್ನು ಕೊಡು, ಮಕ್ಕಳನ್ನು ಕೊಡು ಅಂತ ಕೇಳಿದೆ. ಅವಾಗ ನೀ ಕರುಣೆ ತೋರ್ಲಿಲ್ಲ, ಆದ್ರೂ ಕೂಡ ನನಗೇನು ಅನಿಸ್ಲಿಲ್ಲ. ಯಾಕ ನಂಗೆ ನಲ್ವತ್ತು ವಯಸ್ಸೈತಿ, ಇನ್ನೂ ಚಾನ್ಸ್ ಅದಾವ, ನಾಳೆ ಮಕ್ಕಳಕ್ಯಾವ ಅಂತ ನನಗಿನ್ನೂ ಧೈರ್ಯ ಇತ್ತು ಬಂಧುಗಳೇ. ಇಂದು ಮತ್ತೆ ಹಾಡುತ್ತಿರುವೆ ಎದೆಯ ಸೆಳೆತ ಬರ್ತದೆ. ಅಪ್ಪ ಇವತ್ತು ನನಗೆ ಐವತ್ತು ವರ್ಷ ಆಗ್ಬಿಡ್ತು, ಐವತ್ತು ವರ್ಷ ದಾಟಿದೆ ಅಂದ್ಮೇಲ ಶರೀರ ಧರ್ಮದ ಪ್ರಕಾರ ನನಗೆ ಮಕ್ಕಳಾಗೋದಿಲ್ಲ ಅಂತ ಸಮಾಜ ಮಾತಾಡಕತ್ತೈತಿ.
ಸಮಾಜ ಮಾತಾಡಕತ್ತೈತಿ. ಅದಕ್ಕೇನಂತಾಳಂದ್ರ, ಅಂದು ಹಾಡಿ ಸೋತು ಹೋದೆ ನಿನ್ನ ಕರುಣೆ ದೊರೆಯದೆ, ಇಂದು ಮತ್ತೆ ಹಾಡುತ್ತಿರುವೆ ಎದೆಯ ಸೆಳೆತ ಬತ್ತದೆ. ಅಂದು ಇಂದಿನ ನಡುವೆ ಅಂತರ ಏನೋ ನಿನಗೆ ತಿಳಿಯದೆ. ನಲ್ವತ್ತು ವರ್ಷ ಹಾಡಿದಾಗ ಹಾಡಿಗೆ ಇವತ್ತು ಕೇಳುವಂತ ಗೀತೆಗೆ ನಿನ್ಗೆ ವ್ಯತ್ಯಾಸ ಅನಿಸ್ತಾ ಇಲ್ಲ ಏನೋ ತಂದೆ. ಅವತ್ತೇನು ತುಂಬಿರ್ಲಿಲ್ಲ, ಇವತ್ತು ಕಂಠ ತುಂಬಿ ಬಂದೈತಿ, ಭಾವ ತುಂಬಿ ಬಂದೈತಿ, ಮಕ್ಕಳಾಗೋದಿಲ್ಲ ಅನ್ನುವಂಥ ದುಃಖ ತುಂಬಿ ಬಂದೈತಿ. ನನ್ನ ಮಕ್ಕಳನ್ನು ಕರುಣಿಸು ತಂದೆ, ಅಂದಿನಗೂ ಇಂದಿಗೂ ವ್ಯತ್ಯಾಸ ಇಲ್ಲ ಏನೋ ತಂದೆ ಅಂತ ತಿಳ್ಕೊಂಡು ಕಾಲ ಮೇಲೆ ಬಿದ್ದು ಅಳ್ತಿರ್ತಾಳೆ ಮಹಾತಾಯಿ ಬಂಗಾರಮ್ಮ. ಬಂಧುಗಳೇ, ಮುಂದೆ ಏನಾಗುತ್ತೆ ಅಂತ ತಿಳ್ಕಿಂತ ಪೂರ್ವದಲ್ಲಿ ಗವಾಯಿಗಳು ಮತ್ತೊಂದು ಗೀತೆಯನ್ನು ಹಾಡ್ತಾರೆ. ಅದಕ್ಕ ಎಲ್ಲಿ ಬಂದಿತ್ತು? ಆ ತಾಯಿಯವರು ಬಂದಿದ್ದಾರೆ, ಅವರಿಗೂ ಕೂಡ ಹೊಸೂರು ಪರವಾಗಿ ಒಂದು ಜೋರಾಗಿ ಚಪ್ಪಾಳೆ ತಟ್ಟೋರ್ ಮೂಲಕ ಧನ್ಯವಾದಗಳನ್ನ ಅರ್ಪಿಸಿ ಸ್ವಾಗತ ಕೋರೋಣ. ಎಲ್ಲಿ ಬಂದಿತ್ತೇವ? ರಂಗೋಲಿ ಹಾಕಿದಂಗೆ ಆಗಬಾರ್ದು ನನ್ನ ಕತಿ. ಹಾಂ, ಬಸಲಿ ಮುತ್ಯಾನ್ ತಂದೆ ತಾಯಿಗಳ ಹೆಸರಿನೂ ಬಂದಿಲ್ಲ. ಬಂಗಾರವ್ವ ಭೀಮಾಶಂಕರ, ಊರ್ಯವರು ಕರಾಜಿಗಿ. ನೆನಪಿದೆ ಅಲ್ಲ? ಮುಂದೆ ಕ್ವಶನ್ ಒಂದ್ ದಿನ ಕೇಳ್ಕೊಂತ ಹೋಗಿರ್ತಾನೆ ಮುಂದೆ ಹಾಗೆ ಹೇಳ್ಕೊಂಡು. ಬಂಗಾರಮ್ಮ ಷಣ್ಮುಖ ಶಿವಯೋಗಿಗಳ ಪಾದದ ಮೇಲೆ ಬಿದ್ದು ಕೇಳ್ಕೊತಾ ಇದ್ದಾಳೆ, ಅಪ್ಪ ನನಗೆ ಮಕ್ಕಳನ್ನು ಕರುಣಿಸು ತಂದೆ, ಮಕ್ಕಳನ್ನು ಕರುಣಿಸು ಕರುಣಿಸು ಅಂತ ಕೇಳಿದ್ರು. ಅವಾಗ ಹನ್ನೆರಡು ವರ್ಷ ಸೇವಾ ಮಾಡ್ಯಾರ ಗಂಡ ಹೆಂಡತಿ ಮಠದಲ್ಲಿ. ಹನ್ನೆರಡು ವರ್ಷ ಸೇವಾ ಮಾಡಿದಾಗ ಬ ಷಣ್ಮುಖ ಶಿವಯೋಗಿಗಳಿಗೆ ಅನಿಸ್ತು, ಆಯ್ತು ಇವಳಿಗೆ ಮಕ್ಕಳದ ಫಲ ಕೊಡೋಣ ಅಂತ ತಿಳ್ಕೊಂಡು ಏನ್ ಮಾಡಿದ್ರಂದ್ರ ಗಂಡ ಹೆಂಡತಿ ಕರೆದು ಮುಂದೆ ಕುಂದ್ರಿಸಿದ್ರು. ಮುಂದೆ ಕುಂದ್ರಿಸಿ ಹೇಳ್ತಾರ ಷಣ್ಮುಖ ಶಿವಯೋಗಿಗಳಂತಾರ, ಅಮ್ಮ ನಿನ್ನ ಮಕ್ಕಳಕ್ಯಾವ ಅಂತ ಒಂದು ಮಾತಂದ್ರು. ಆನಂದ, ಆನಂದಕ್ಕೆ ಪಾರವೇ ಇರ್ಲಿಲ್ಲ. ಅಪ್ಪ ನನಗ್ ಮಕ್ಕಳಕ್ಯಾವು, ಐವತ್ತೆರಡು ವರ್ಷ ದಾಟಿದೆ, ಐವತ್ತು ದಾಟಿ ಐವತ್ತೆರಡು ವರ್ಷ, ಹನ್ನೆರಡು ವರ್ಷ ಅಂದ್ರೆ ನಲ್ವತ್ತು ವರ್ಷಕ್ಕೆ ಬಂದಿದ್ರು, ಹನ್ನೆರಡು ವರ್ಷ ಸೇವೆ ಮಾಡ ಐವತ್ತೆರಡು ವಯಸ್ಸಾಗ್ಯಾವ, ನನಗೆ ಮಕ್ಳಕ್ಯಾವಲ್ಲ ಅಂದ್ಯಲ್ಲಪ್ಪ, ಸಾಕು ನನಗೆ ಒಂದು ಮಾತು ಎಷ್ಟು ಆನಂದ ತಂದಿತ್ತು ಅಂದ್ರ ನನ್ನ ಸಂತೋಷಕ್ಕ ಇವತ್ತು ಮಿತಿನೇ ಇಲ್ಲ, ನನಗೆ ಎಷ್ಟು ಸಂತೋಷ ಆಗಿದೆ, ಬಹಳ ಸಂತೋಷ ಆಗಿದೆ ಅಪ್ಪ ಅಂತಂದ್ಲು. ಆದ್ರೆ ಒಂದು ಕಂಡೀಷನ್ನು ಅಂತ ಹೇಳಿ ಷಣ್ಮುಖ ಶಿವಯೋಗಿಗಳು ಹೇಳಿದ್ರು. ಏನಪ್ಪ ಕಂಡೀಷನ್ನು ಅಂತ ಕೇಳಿದ್ರು. ಮೊದಲನೇ ಮಗ ಗಂಡ ಮಗ ಹುಟ್ಟತಾನ, ಮೊದಲೇ ಮಗ ಗಂಡ ಮಗ ಹುಟ್ಟತಾನ ಹೇಳಕತ್ತಾರ ಅವರು. ನಿನಗಿನ್ನೂ ಹೊಟ್ಟಿ ಗರ್ಭ ನಿಂತಿಲ್ಲ, ಏನು ಆಗಿಲ್ಲ. ಆದ್ರೆ ಷಣ್ಮುಖ ಶಿವಗಳು ಈಗ ಹೇಳಕತ್ತಾರ, ಮೊದಲನೇ ಮಗ ಗಂಡ ಮಗನ ಹುಟ್ಟತದ, ಅದು ಸಾಮಾನ್ಯ ಮಗು ಅಲ್ಲ, ಸಾಕ್ಷಾತ್ ಪರಮಾತ್ಮ ನಿನ್ನ ಗರ್ಭದಲ್ಲಿ ಹುಟ್ಟಿ ಬರಾಕತ್ತಾನ. ಆ ಮಗನ ನಿನ್ನ ಮನ್ಯಾಗ ಇಟ್ಕೋಬಾರ್ದು, ಮಠಕ್ ಕೊಡ್ತಾನ ಮಕ್ಳಕ್ಯಾವ ಅಂತ ಹೇಳ್ತಾರ. ಮಠಕ್ ಕೊಡ್ತಾನ ಮಕ್ಳಕ್ಕೆ.
ಆಕಾಶಕ್ಕೇರಿ ಸಂತೋಷ ಎಷ್ಟಾಗಿತ್ತು, ಆಕಾಶ ಮುಟ್ಟಿತ್ತು. ಒಂದೇ ಒಂದ್ ಮಾತು ಕೇಳಿದ್ರು, ಮಗನ ಮಠಕ್ಕೆ ಕೊಡ್ಬೇಕು ಅಂತ ಕೇಳಿದಾಕ್ಷಣ ಆಕಾಶದಿಂದ ಭೂಮಿ ಬಿದ್ದಂಗಾತು. ಕಣ್ಣೀರು ಬರಾಕತ್ತವಳಿಗೆ. ತಾಯಿ ಅಂತಾಳ, ಅಪ್ಪ ಐವತ್ತೆರಡು ವರ್ಷ ಬಂಜೆ ಆಗಿದ್ದೆ, ಇವಾಗ ತಾಯಿ ಮಗ ತಾಯಿ ಆಗ್ತಾ ಇದ್ದೀನಲ್ಲ ಅಂತ ಸಂತೋಷ ಆಗಕತ್ತಿತ್ತು. ಮತ್ತ ಅದು ಹುಟ್ಟಿದ ಮಗುನ ನಿನ್ನ ಮಠಕ್ಕೆ ಕೊಡೋದಾದ್ರ ಹಂಗ ಇರೋದ ಚಲೋ ಅಲ್ಲಪ್ಪ, ಬಂಜೆ ಆಗಿರೋದ ಚಲೋ ಅಲ್ಲ, ಹುಟ್ಟಿದ ಮಗನ್ನ ಮಠಕ್ಕೆ ಕೊಡಂತ ಕೇಳಾಕತ್ತಿಯಲ್ಲ, ಅದು ಐವತ್ತು ವರ್ಷ ಆದ್ಮೇಲೆ ಮಕ್ಕಳಾಗೋದಿಲ್ಲ, ಅದು ಆಗಿದ್ದನ್ನು ನಿನ್ನ ಮಠಕ್ಕೆ ಕೊಡಂದ್ರ ನಾನು ಮಕ್ಕಳು ಆದ್ರೆ ಎಷ್ಟು ಬಿಟ್ರೆಷ್ಟಪ್ಪ, ಬಂಜೆ ಇದ್ದಂಗ ಆತಲ್ಲ ನನ್ನ ಬಾಳೆ ಅಂತ ಕೇಳಿದ್ರು. ಅವಾಗ ಷಣ್ಮುಖ ಶಿವಗಳು ಹೇಳ್ತಾರ, ಅಮ್ಮ ಅದು ಜಗತ್ತನ್ನ ಬೆಳಗುವಂತ ದೀಪ ನಿನ್ ಮನ್ಯಾಗ ಹುಟ್ಟಾಕತ್ತೈತೆ ತಾಯಿ, ಮನ್ಯಾಗ ಇಟ್ಕೊಂಡ್ ಏನ್ ಮಾಡಾಕಿ, ಅದನ್ನ ಮಠಕ್ಕೆ ಕೊಡು, ಜಗತ್ತು ಬೆಳಗ್ತದ, ಪರಮಾತ್ಮ ಜಗತ್ತು ಬೆಳಗ್ತಾನ, ನಿನಗ ಈ ಮಗ ಆದ್ಮೇಲೂ ಕೂಡ ಮಕ್ಳಾಕ್ಯಾವ. ಐವತ್ತೆರಡು ವರ್ಷ ಆಗೈತಿ ಅಂತ ತಿಳ್ಕೊಂಡು ನೊಂದ್ಕೊಳಕ್ ಹೋಗ್ಬೇಡ, ನಾನೇ ಹೇಳಕತ್ತನಿ, ಮುಂದಾದ್ರೂ ಕೂಡ ನಿನ್ನ ಮಕ್ಳಕ್ಯಾವ. ಆದ್ರ ಮೊದ್ಲೇ ಮಗ ಗಂಡ ಮಕ್ಕ ಮಗ ಅಕ್ಕ್ಯಾನ ಮಠಕ್ ಕೊಡು, ಉಳಿದ ಮ್ಯಾಲ ಮಕ್ಳು ಹುಡ್ತಾವಲ್ಲ, ನಿನ್ನ ವಂಶವನ್ನು ಬೆಳಗ್ತಾರ ತಾಯಿ, ವಂಶವನ್ನು ಬೆಳಗ್ತಾರ, ವಂಶವನ್ನು ಬೆಳಗ್ತಾರ ಅಂತ. ಈ ಮಾತನ್ನು ಕೇಳಿದಾಗ ಸಂತೋಷ ಅನಿಸ್ತು. ಸಂತೋಷ ಅನಿಸ್ದಾಗ ಆಯ್ತಪ್ಪ, ನನಗೆ ಮುಂದೆ ಮಕ್ಳು ಅಕ್ಯಾವ ಅಂತಂದ್ರ ಮೊದಲೇ ಮಗ ನಿನ್ನ ಮಠಕ್ಕೆ ಕೊಡ್ತೀನಿ ಅಂತಂದ್ರು. ಅಂತ ನಮಸ್ಕಾರ ಮಾಡಿ ವಾಪಸ್ ಬರ್ತಾರೆ, ಮನೆಗೆ ಬರ್ತಾರೆ ಬಂಧುಗಳೇ. ಮನೆಗೆ ಬಂದಾಗ ಗಂಡ ಹೆಂಡತಿಗೆ ಸಂತೋಷ. ಊರಾಗೆಲ್ಲ ಸುದ್ದಿ ಆಯ್ತು, ಕರ್ಜಿಗಿ ಗ್ರಾಮದಲ್ಲೆಲ್ಲ ನಾಗಣಸೂರು ಮುತ್ಯ ಆಶೀರ್ವಾದ ಮಾಡಿದಾರ, ನನಗ್ ಮಕ್ಳು ಆತಾವ, ಮೊದ್ಲೇದಾವ್ ಗಂಡ ಮಗನ ಆಗ್ತಾನ ಅಂತ ತಿಳ್ಕೊಂಡ್ ಎಲ್ಲ ಗಂಡ ಊರಿನ ಜನರಿಗೆಲ್ಲ ಗಂಡ ಹೆಂಡತಿ ಹೇಳ್ಕೊಂತ ಹೊಂಟ್ರು. ಅವಾಗ ಊರಿನ ಜನ ಅನ್ನಕತ್ರು, ಅಪ್ಪ ಎಂತ ಒಳ್ಳೆ ಜನ, ಶರಣ ದಂಪತಿಗಳು, ಶಿವನ ಸದ್ಭಕ್ತಿಯನ್ನು ಹೊಂದಿದಂತ ದಂಪತಿಗಳು, ಇಷ್ಟೆಲ್ಲಾ ಕಷ್ಟ ಆದ್ಮೇಲೂ ಕೂಡ ಐವತ್ತು ವರ್ಷ ಆದ್ಮೇಲೆ ಮಗು ಆಗತ್ತ, ಮಕ್ಕಳ ಅಕ್ಯಾವಂತ ಆಶೀರ್ವಾದ ಆಗತ್ತಲ್ಲ ಅಂತ ತಿಳ್ಕೊಂಡು ಊರಾಗ ಒಂಥರ ಹಬ್ಬದ ವಾತಾವರಣ ಬಂಧುಗಳು, ಹಬ್ಬದ ವಾತಾವರಣ. ಹಬ್ಬದ ವಾತಾವರಣ ಆದಾಗ ಮ್ಯಾಲೆ ಹೇಳಿದ್ದಲ್ಲ ಮೊನ್ನೆ ಕೈಲಾಸದ ವರ್ಣನೆಯನ್ನ, ಪಾರ್ವತಿ ಪರಮಾತ್ಮ ಕುಂತಿರು, ದೇವತೆಗಳು ಕುಂತಿದ್ರು. ದೇವತೆಗಳು ಕುಂತಾಗ ನಾರದ ಮಹರ್ಷಿಗಳು ಬಂದಿದ್ರು. ನಾರದ ಮಹರ್ಷಿಗಳು ಹೇಳಿದ್ರು, ಏನ್ ಹೇಳಿದ್ರ, ತಂದೆ ಭೂಲೋಕದ ತುಂಬ ಪಾಪ ತುಂಬಿದೆ, ಅಧರ್ಮ ಅನ್ಯಾಯಗಳೇ ತುಂಬಿದಾವ, ಅದಕ್ಕ ಭೂಮಿಗೆ ಹೋಗು ಅಂತ ತಿಳ್ಕೊಂಡು ಏನು ಪ್ರಾರ್ಥನೆ ಮಾಡಿದ್ದಲ್ಲ, ಅವಾಗ ಭೂಲೋಕದ ಕಡೆಗೆ ಪರಮಾತ್ಮ ನೋಡಿ ಹೇಳ್ತಾನ, ಹೌದು ಈಗ ನಾನು ಶಿವಯೋಗಿಯ ರೂಪದಲ್ಲಿ ಭೂಮಿಗೆ ಹೋಗುವಂತ ಸಮಯ ಬಂದಿದೆ, ನಾ ಎಲ್ಲಿ ಹುಟ್ಟತೇನಿ ಅಂತಂದ್ರ ಆ ದಂಪತಿಗೆ ನೋಡು, ಭೀಮಾಶಂಕರ ಬಂಗಾರಮ್ಮರ ದಂಪತಿಗಳ ಉದರದಲ್ಲಿ ಹುಟ್ಟಿ ಬರ್ತಾನೆ ಅಂತ ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮ ದೇವತೆಗಳಿಗೆ ಹೇಳ್ತಾನೆ ಬಂಧುಗಳು, ದೇವತೆಗಳಿಗೆ ಹೇಳ್ತಾನೆ. ಹೇಳಿ ಭೂಲೋಕಕ್ಕೆ ಬರ್ತಾನೆ ಬಂಧುಗಳೇ. ಆಗ ತಾಯಿ ಬಂಗಾರಮ್ಮ ಗರ್ಭ ಧರಿಸ್ತಾಳ, ಗರ್ಭ ಧರಿಸ್ತಾಳ. ಆನಂದವೋ ಆನಂದ. ಐವತ್ತು ವರ್ಷ ಆದ್ಮೇಲೆ ಮಗು ಆಗ್ತಾ ಇದೆ ಅಂತಂದಾಗ ಮನೆತನಕ್ಕಷ್ಟೇ ಅಲ್ಲ, ಇಡೀ ಊರಿಗೇನೆ ಸಂಭ್ರಮ. ಎಂಥ ಎಷ್ಟು ಒಳ್ಳೆ ಜನ ಅದಾರ ಅಂಥವ್ರಿಗೆ ಮಗು ಕೊನೆಗೂ ಮಗು ಸಿಕ್ತಲ್ಲಪ್ಪ ಅಂತ ತಿಳ್ಕೊಂಡು ಏನು ಮಾಡಿದ್ರು ಅಂತಂದ್ರ ಬಹಳ ಆನಂದ ಪಡ್ತಾ ಇದ್ರು ಬಂಧುಗಳೇ. ಆನಂದ ಪಡ್ತಾ ಇದ್ದಂತೆ ತಾಯಿ ಗರ್ಭಿಣಿಯಾಗಿದ್ಲು. ಹಾಗೆ ದಿನಗಳ ಕಳೀತಾ ಕಳೀತಾ ಬಂದು ಅವಾಗ ಮಾಸಗಳು ನವ ಮಾಸಗಳು ತುಂಬಲಿಕ್ಕೆ ಬಂದು ಗರ್ಭದಲ್ಲಿ ಹುಣ್ಣಿಮೆ ಚಂದ್ರನಂತೆ ಮಗು ಬೆಳೀತಾ ಇತ್ತು ಬಂಧುಗಳೇ. ಬೆಳೀತಾ ಬೆಳೀತಾ ಹೋಗುವಾಗ ಏನಾಯ್ತು ಅಂದ್ರೆ ತಾಯಿ ಒಳ್ಳೆಯ ಸಂಸ್ಕಾರ. ಆಗಿನ ಸಮಯದಲ್ಲಿ ಏನು ಮಾಡ್ತಿದ್ರು ಅಂದ್ರೆ ಶಿವನ ಕುರಿತು ಭಜನೆಗಳನ್ನ ಕೇಳ್ತಾ ಇದ್ಲು, ಕೀರ್ತನೆಗಳನ್ನ ಕೇಳ್ತಾ ಇದ್ಲು. ಆ ಮತ್ತೆ ಜೊತೆಗೆ ತಾನು ಕೂಡ ಒಳ್ಳೆಯ ಚರಿತ್ರೆಗಳನ್ನ ಕೇಳ್ತಾ ಇದ್ಲು. ಕೇಳ್ತಾ ಕೇಳ್ತಾ ಇದ್ದ ಮಗುವಿನ ಗರ್ಭದ ಮೇಲೆ, ಗರ್ಭದಲ್ಲಿರುವಂಥ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ ಬಂಧುಗಳೇ. ನಾವು ಹಾಡು ಕೇಳ್ತೇವೆ, ಕಿವ್ಯಾಗ ಇಯರ್ಫೋನ್ ಹಾಕ್ಕೊಂದಿವಿ ಅಂತ ಎಂತೆಂಥ ಹಾಡನ್ನು, ಆ ಮುಂದೆ ಬಂದಿದ್ದು ಕುಣ್ದಾಡಂಥ ಮಕ್ಕಳು ಬರ್ತಾವೆ. ಟಿ ವಿ ಹಚ್ಚಿರ್ತೇವೆ, ಬೆಳಗ್ಗೆ ಎದ್ದು ಕೂಡ ದೇವ್ರ ಹಾಡು ಕೇಳಂಗಿಲ್ಲ, ಅವನು ಕೇಳ್ತಿರ್ತಾವೆ. ಅದು ಕುಣಿಯುವಂಥ ಹಾಡ ಬರ್ತಾವು, ಹುಡುಗರು ಬಂದಿದ್ದವ್ರು ಕುಣ್ಕೊಂತ ಬರ್ತಾವ ಹೊರಗೆ. ಅದಕ್ಕೆ ಬಂಧುಗಳೇ, ಒಳ್ಳೇದನ್ನು ಕೇಳಬೇಕು, ಒಳ್ಳೇದನ್ನು. ಅವಾಗ ಬಯಕೆಗಳಂತ ಹೇಳ್ತಾವ ನೋಡು, ಒಳ್ಳೆ ಬಯಕೆಗಳಾದವು ಅಂದ್ರೆ ಸಾಕು, ಒಳ್ಳೆ ಮಕ್ಳು ಹುಟ್ಟುತ್ತಾವ. ಶೌರ್ಯದ ಕತೆಗಳನ್ನ, ವೀರರ ಕತೆಗಳನ್ನ ಜೀಜಾಬಾಯಿ ಕೇಳ್ತಾ ಇದ್ಲು ಅಂತ ತಿಳ್ಕೊಂಡೆ ಏನಾದ ಶಿವಾಜಿ ಮಹಾರಾಜ್ ಹುಟ್ಟಿ ಬಂದು ಬಂಧುಗಳೇ. ಶಿವಾಜಿ ಮಹಾರಾಜರು ಬಸವಾದಿ ಶಿವಶರಣರ ತಂದೆ ತಾಯಿಗಳು ಭಗವಂತನ ಕುರಿತು ದೇವನಾಮಸ್ಮರಣೆಯನ್ನು ಕೇಳ್ತಾ ಇದ್ರು, ಬಸವಣ್ಣವ್ರು ಹುಟ್ಟಿ ಬಂದ್ರು. ನಮ್ಮೂನು ಇರ್ತಾವ ಬಯಕೆಗಳು. ಒಬ್ರು ಶಾಸ್ತ್ರಿಗಳ ಹತ್ರ ನಾ ಹೇಳಿದ ಶಾಸ್ತ್ರಿಗಳು ಹೇಳತ್ತಿದ್ರು, ನಮ್ಮ ಊರಾಗ ಒಬ್ಬ ಹೆಣ್ಮಗಳು ಹಿಂಗಾತ್ರಿಯಪ್ಪ ಅಂತ ಕತಿ ಹೇಳತ್ತಿದ್ರು, ಪುರಾಣದಾಗ ಕೇಳತ್ತೀನಿ. ಏನಂತಂದ್ರ ಈ ಕಾಳು ಹಸನ್ ಮಾಡ್ತಾರ ನೋಡ್ರಿ, ಗೋಧಿ ಕಾಳು ಹಸನ್ ಮಾಡಕತ್ತಿದ್ಲಂತ ಆ ಕಲ್ಲು ಇವು ಬರ್ತಾವ ನೋಡ್ರಿ, ಮಣ್ಣಿನ ಇಟ್ಟಂಗಿ ಹೆಂಡಿ ಬರ್ತ ಸಣ್ಣ ಸಣ್ಣ ಬರ್ತಾವ ನೋಡ್ರಿ. ಅವ್ನ ಅತ್ತೈತ ನೋಡ್ತಾ ಬಾಯಿ ಹಾಕೋತಿದ್ಲಂತ ಆಕಿ ಹಂಗಾರೆ. ಬಾಯ ಹಾಕೊಂಡ್ ಹಂಗ ತಿಂತಿದ್ಲು ತಿಂತಿದ್ಲು ಬರೀ ಏನು ಈಗ ಯಾಕೆ ತಿನ್ನಕತ್ತಿ ಯಾಕಂದ್ರೆ ಬಯಕೆ ಐತೆ ಅಂತಿದ್ಲು ಅಂತ ಆಕಿ. ಬಯಕೆ ಅಂತಿದ್ರು ಗಂಡ ಅವ್ನು ಯೋಚನೆ ಮಾಡಿದಕ್ಕೆ ಈ ಕಾಳು ಹಸನ ಮಾಡಕ್ಕೆ ಬಿಡಬಾರ್ದು ಅಂತ ಬಿಟ್ಟಂತವ್. ಶಾಸ್ತ್ರಿಗಳು ಹೇಳತ್ತಿರನ, ನಮ್ಮ ಊರ ಹಿಂಗಾತ್ರಿ, ಕಲ್ಲು ತಿನ್ನಬಾರ್ದಕ್ಕಿ ಏನು ಮಾಡಬಾರ್ದ, ಮಣ್ಣು ತಿನ್ನಬಾರ್ದು ಅಂತ ತಿಳ್ಕೊಂಡು ಎಲ್ಲ ಬಂದ್ ಮಾಡಿದ್ರಿ, ಕಾಳು ಹಸನ ಮಾಡೋದು ಬೇಡ, ಏನು ಬೇಡ, ಸುಮ್ಮನೆ ಕುಂದ್ರ ಅಂತಿದ್ಲು. ಆದ್ರೆ ಒಂಬತ್ತು ತಿಂಗಳು ಮುಗಿರೊಳಗ ಮನಿ ಮುಂದೆ ಒಂದು ಮಣ್ಣಿನ ಗ್ವಾಡಿತ್ತಂತ ಖಾಲಿ ಆಗಿತ್ತಂತ್ರಿ ಅದು. ಅದಕ್ಕೆ ಬಂಧುಗಳೇ, ಒಳ್ಳೆಯ ಬಯಕೆಗಳಿರ್ತಾವಲ್ಲ, ಮಕ್ಕಳ ಗರ್ಭದಲ್ಲಿದ್ದಾಗ ಒಳ್ಳೆಯ ಪೌಷ್ಟಿಕ ಆಹಾರ ತಿನ್ನಬೇಕು. ಜೊತೆಗೆ
ಹಸಿರು ಕಡ್ಡಿಯ ಸಿರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿ ಟೋಪ ಸೆರಗ ಮ್ಯಾಲ ಮಾಡಿ.